ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಫ್ರೈಡೇ. ಇವತ್ತು ಫಂಕ್ಷನ್ ಮಾಡಬೇಕಿತ್ತು ನಮ್ಮ ಮನೇಲಿ, ಬಟ್ ಅನ್ಫಾರ್ಚುನೇಟ್ಲಿ ಕಾರಣಾಂತರದಿಂದ ಫಂಕ್ಷನ್ ಮಾಡೋಕ್ಕಾಗಿಲ್ಲ. ಯಾಕೆ ಏನು ಅಂತೆಲ್ಲ ಈ ವ್ಲಾಗ್ ಫುಲ್ ನೋಡಿ ಗೊತ್ತಾಗುತ್ತೆ. ಇವಾಗ ಟೈಮ್ 8:30, 6 ಗಂಟೆಗೆ ಎದ್ದು ಟಿಫನ್ ಮಾಡಿಟ್ಟಿದ್ದೀನಿ. ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಎಲ್ಲ ಆ್ಯಂಡ್ ನಮ್ಮ ಹಸ್ಬೆಂಡ್ ಕೂಡ ಬಂದಿದ್ದಾರೆ. ಅವ್ರು ಬರೋ ಪ್ಲಾನ್ ಇರಲಿಲ್ಲ, ಬಟ್ ಸಡನ್ನಾಗಿ ಬರಬೇಕಾಯ್ತು. ಯಾಕೆ ಏನು ಅಂತೆಲ್ಲ ಹೇಳ್ತೀನಿ. ಒಂದು ನಿಮಿಷ, ಬ್ಲರ್ ಆಗಿದೆ, ಒರೆಸ್ತೀನಿ ತಡಿ. ಈಗ ಓಕೆ. ಸೊ ಯಾ, ಈಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಆಚೆ ಹೋಗಬೇಕು, ಶಿವಮೊಗ್ಗ ಹೋಗಬೇಕು. ಈ ವ್ಲಾಗ್ ಫುಲ್ಲು ನೋಡಿ, ಯಾಕೇನಂತೆಲ್ಲ ಹೇಳ್ತೀನಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಏನಜ್ಜಿ?
ಫ್ರೆಂಡ್ಸ್, ನಾನು, ನನ್ನ ಹಸ್ಬೆಂಡ್, ನಮ್ಮ ಅಪ್ಪ, ನಮ್ಮ ಪಾಪು ಮೂರು ಜನ ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಯಾಕೆಂದರೆ ನಾವು ಫಂಕ್ಷನ್ ಮಾಡಬೇಕಾಗಿದ್ದು ಶುಕ್ರವಾರ. ಗುರುವಾರ ನಮ್ಮ ಅಣ್ಣಂಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು, ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ಶಿವಮೊಗ್ಗ ಮೆಗನ್ ಆಸ್ಪತ್ರೆಗೆ ಸೇರಿಸಿದ್ದೀವಿ. ಸೊ ಹಾಗಾಗಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಗುರುವಾರನೇ ಹೋಗಿ ನೋಡ್ಕೊಂಡು ಬಂದಾಯಿತು. ಬಟ್ ಶುಕ್ರವಾರ ಅಮ್ಮ ಹಾಗೆ ಹೋಗಿದ್ರು, ನೈಟಿ ಇತ್ತಲ್ಲ, ಸೊ ನೈಟಿಯಲ್ಲೇ ಹೋಗಿದ್ರು. ಹೋಗಿ ನಾನು ಕಳಿಸ್ಬಿಟ್ಟು ನಮ್ಮ ಅಮ್ಮಂಗೆ ಸ್ನಾನ ಗೀನ ಮಾಡೋಕ್ಕೆ ಕಳ್ಸೋಣ ಅಂತ. ಹಾಗಾಗಿ ನಮ್ಮ ಮನೇಲಿ ಪೂಜೆ ಮಾಡೋಕ್ಕಾಗಿಲ್ಲ, ಹೆಲ್ತ್ ಪ್ರಾಬ್ಲಮ್ ಆಯಿತು. ಏನು ಪ್ರಾಬ್ಲಮ್ ಅಂತ ಎಲ್ಲ ಶೇರ್ ಮಾಡೋಕ್ಕಾಗಲ್ಲ ನಾನು, ಏಕೆಂದರೆ ಅವ್ನಿಗೆ ಅದೆಲ್ಲ ಇಷ್ಟ ಆಗಲ್ಲ. ಸೊ ಹಾಗಾಗಿ ಬಟ್ ಆರೋಗ್ಯ ಸರಿ ಇಲ್ಲದ ಕಾರಣ ನಾವೇನು ಅಷ್ಟೊಂದು ಥರ ಪರ್ಚೇಸ್ ಮಾಡಿದ್ವಿ, ಒಂದು 10,000 ರೂಪಾಯಿ ಸಾಮಾನು ಪರ್ಚೇಸ್ ಮಾಡಿ ಹಬ್ಬ ಮಾಡೋಕ್ಕಾಗಿಲ್ಲ. ಪರವಾಗಿಲ್ಲ, ಜೀವ ಉಳಿದ್ರೆ ಅಲ್ವಾ, ಮುಂದಿನ ವರ್ಷ ಕೂಡ ಮಾಡ್ಬೋದು ಅಂದ್ಕೊಂಡು ಈ ಸ್ಟಾಪ್ ಆಗಿದೆ. ಗೊತ್ತಿಲ್ಲ ಅದು ಯಾವಾಗ ಕಂಟಿನ್ಯೂ ಮಾಡುತ್ತೆ ನಮ್ಮಮ್ಮ ಪೂಜೆ ಅಂತ. ಈಗ ನಾನು ಶಿವಮೊಗ್ಗ ಹೋಗ್ತಾ ಇದ್ದೀನಿ. ಇವಾಗ ಆಸ್ಪತ್ರೆಯಲ್ಲಿ ಕುಡ್ಕೊಂಡೆ ಸಹಿತ ಈ ವಿಡಿಯೋನ ಎಡಿಟ್ ಮಾಡ್ತಾ ಇರೋದು. ನಿಮಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಕೇಳ್ತಿರ್ಬೋದು. ಸೊ ನಾನು ಹಿಂದಿಂದ 2-3 ವಿಡಿಯೋ ಕೂಡ ಇಲ್ಲೇ ನಾನು ಎಡಿಟ್ ಮಾಡಿದ್ದು. ಡಿಸ್ಟರ್ಬೆನ್ಸ್ ನಿಮಗೆ ಕೇಳಿಸ್ತಾ ಇರ್ಬೋದು. I am very very sorry guys. ಈ ಥರ ಈಗ ನಾನು ಹಬ್ಬಕ್ಕೆ ಅಂತ, ಸಾರಿ, ಪಾಪುನ ಬಿಟ್ಟು ಬರಬೇಕು ಅಂತ ಬಂದೋಳು ನಾನು ಕೆಲ್ಸಕ್ಕೆ ಹೋಗೋಕ್ಕೆ. ಆದರೆ ಒಂದು ದಿವಸ ಬಂದು ಬಿಟ್ಬಿಟ್ಟು, ನಮ್ಮ ಪಾಪುನ ಇಲ್ಲೇ ಬಿಟ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಆಗಿತ್ತು. ಬಟ್ ನಾವು ಅಂದ್ಕೊಂಡಂಗೆಲ್ಲ ದೇವರು ಮಾಡೋಕ್ಕೆ ಬಿಡಲ್ಲ, ಆಗೋಕ್ಕೆ ಬಿಡಲ್ಲ. ದೇವ್ರದ್ದೇ ಒಂದು ಇರತ್ತೆ ಇಚ್ಛೆ, ಹೀಗೆ ಆಗಬೇಕು ಅಂತ, ಹಾಗೆ ಆಗೋದು. ನೋಡಿ, ಈಗ ಪೂಜೆ ಕೂಡ ನಡೀಲಿಲ್ಲ, ನನ್ನ ಕೆಲಸ ಕೂಡ ನಡೀಲಿಲ್ಲ. ನಮ್ಮ ಅಣ್ಣಂಗೆ ಬೇರೆ ಹೆಲ್ತ್ ಸರಿ ಇಲ್ಲ, ದುಡ್ಡು ಖರ್ಚು. ಸೊ ದುಡ್ಡಿನ ಬಗ್ಗೆ ಹೇಳ್ತಾ ಇಲ್ಲ, ಬಟ್ ನಾವು ಅಂದ್ಕೊಂಡಂಗೆಲ್ಲ ಏನೂ ಆಗೇ ಇಲ್ಲ. ಅದೊಂದು ಬೇಜಾರಿದೆ. ನೋಡೋಣ, ಇವತ್ತಿನ ವ್ಲಾಗಲ್ಲಿ ನಿಮ್ಗೆ ಏನೇನು ಶೇರ್ ಮಾಡೋಕ್ಕಾಗತ್ತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭದ್ರಾವತಿಯಿಂದ ಶಿವಮೊಗ್ಗ ಹೋಗೋ ರೋಡಲ್ಲಿ ರೋಡ್ ಮತ್ತು ಟ್ರೈನ್ ಹೋಗೋಕ್ಕೆ ಮಾಡ್ತಾ ಇರೋದ್ರಿಂದ ಸುತ್ತಾಡ್ಕೊಂಡು ಹೋಗ್ಬೇಕಾಯ್ತು, ಇಲ್ಲಾಂದರೆ ಬೇಗನೆ ಹೋಗ್ಬೋದು. ಸೊ ಹಾಗಾಗಿ ಸುತ್ತಾಡ್ತಾ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ತುಂಬ ಆಸೆ, ತುಂಬ ಹೋಪ್ ಇಟ್ಕೊಂಡಿದ್ದೆ ನಾನಂತೂ. ಆಗ ಮಾಡಬೇಕು, ಈಗ ಮಾಡಬೇಕು. ನಮ್ಮಮ್ಮ ಕೂಡ ಅಷ್ಟೇ, ಪೂಜೆಗೆ ತುಂಬ ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡಿದ್ವಿ, ಬಟ್ ಏನೂ ಆಗಿಲ್ಲ. ಯಾಕೋ ಒಂಥರ ಬೇಜಾರು, ಗೊತ್ತಿಲ್ಲ ಯಾರ ಕೆಟ್ಟ ದೃಷ್ಟಿ ನನ್ನ ತವ್ರ ಮನೆಗೆ ಬಿದ್ದಿದೆ ಅಂತ. ಬಟ್ ಒಬ್ಬರು ಬೆಳೀತಾ ಇದ್ದಾರೆ ಅಂದರೆ ಹುರ್ಕೊಳ್ಳೋರು ಇದ್ದೇ ಇರ್ತಾರೆ. ಗೊತ್ತಿಲ್ಲ, ಯಾರ ದೃಷ್ಟಿನೂ ಬೀಳದೇ ಇರಲಿ. ನಮ್ಮ ಅಪ್ಪ ಅಮ್ಮ ಇವಾಗ ಚೆನ್ನಾಗಿ ಆಗ್ತಾಯಿದ್ದಾರೆ, ಬಟ್ ಚೆನ್ನಾಗಿರಲಿ ಅಂತ ನೀವು ಕೂಡ ಬ್ಲೆಸ್ಸಿಂಗ್ ಮಾಡಿ ಅಂತ ಹೇಳ್ತೀನಿ. ನಮ್ಮ ಅಣ್ಣ ಬೇಗ ಹುಷಾರಾಗಲಿ ಅಂತ ಕೂಡ ಬ್ಲೆಸ್ಸಿಂಗ್ ಮಾಡಿ. ಇದು ಬಂದು ಯಾವ ಪ್ಲೇಸು ನೋಡೋಣ, ಕಮೆಂಟ್ ಮಾಡಿ ಯಾರಿಗಾದ್ರೂ ಗೊತ್ತಿದ್ರೆ. ಸೊ ಫೈನಲಿ ಆಸ್ಪತ್ರೆಗೆ ರೀಚ್ ಆಗಿದ್ದೀವಿ ನಾವು, ಮೆಗಾನ್ ಆಸ್ಪತ್ರೆಗೆ. ನಮ್ಮ ಅಪ್ಪ ಬಂದಿದೆ, ನಮ್ಮ ಬೇಬಿ ಬಂದಿದ್ದಾರೆ. ಇದು ಮೆಗಾನ್ ಆಸ್ಪತ್ರೆ ಎಂಟ್ರೆನ್ಸು. ಸೊ ನಿಮಗೆ ನಾನು ಎಲ್ಲ ವ್ಲಾಗಲ್ಲಿ ಶೇರ್ ಮಾಡೋಕ್ಕಾಗಲ್ಲ, ಆಚೆಯಿಂದ ಮಾತ್ರ ತೋರ್ಸೋಕ್ಕಾಗಿದ್ದು. ಸೊ ಒಳಗಡೆದೆಲ್ಲ ನಾನು ಶೂಟ್ ಮಾಡಿಲ್ಲ, ಏಕೆ ಅಂದರೆ ಅವ್ರದ್ದೇ ಆದಂಥ ಅವ್ರದ್ದು ಪ್ರೈವೇಸಿ ಇರುತ್ತೆ. ಅಂದರೆ ಇದು ಒಂದು ಹೆಲ್ತ್ ಪ್ರಾಬ್ಲಮ್ ಅಂದರೆ ನೋಡಪ್ಪ ಇವರಿಗೆ ಏನು ಯಾವುದೇ ಥರ ಬೇಜಾರಿಲ್ಲ, ವೀಡಿಯೋ ಮಾಡ್ತಾರೆ ಅಂದ್ಕೊತಾರೆ. ಸೊ ಹಾಗಾಗಿ ಅವ್ರ ಮನಸ್ಸಿಗೂ ನನಗೆ ನಮ್ಮ ಅಮ್ಮನ ಮನಸ್ಸಿಗೂ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ. ಇನ್ನೂ ಕೂಡ ನಾನು ಆಸ್ಪತ್ರೆಯಲ್ಲೇ ಇದ್ದೀನಿ. ಎಡಿಟ್ ಈ ವಿಡಿಯೋ ಒಂದು 2 ದಿವಸದಲ್ಲಿ ಅಪ್ಲೋಡ್ ಆಗತ್ತೆ. ನಾನು ಇನ್ನೂ ಆಸ್ಪತ್ರೆಯಲ್ಲೇ ಇದ್ದೀನಿ. ಈ ವಾರ ನೆಕ್ಸ್ಟ್ ವೀಕು ಹಬ್ಬ ಏನೂ ಮಾಡೋಕ್ಕಾಗಲ್ಲ. ನೋಡೋಣ ಹೇಗಾಗತ್ತೆ ಕತೆ ಅಂತ ನಿಮಗೆ ಅಪ್ಡೇಟ್ ಕೊಡ್ತೀನಿ. ನಮ್ಮ ಬೇಬಿ ಬಂದಿದ್ಲು. ಸೊ ಹಾಗಾಗಿ ಇಲ್ಲಿ ಆಚೆ ಅಲ್ಲಿ ಪೇಷಂಟ್ ನೋಡೋಕ್ಕೆ ಎಲ್ರಿಗೂ ಬಿಡಲ್ಲ, ಒಬ್ಬೊಬ್ಬರಿಗೆ ಬಿಡೋದು, ಪಾಸ್ ಇರಬೇಕು. ಸೊ ಹಾಗಾಗಿ ನಾನಿಲ್ಲಿ ಪಾರ್ಕಲ್ಲಿ ಕೂತಿದ್ದೀವಿ, ನಾನು ನಮ್ಮ ಬೇಬಿ. ನಮ್ಮ ಹಸ್ಬೆಂಡ್ ಪಾಪ ಎಲ್ಲ ಓಡಾಡಿಸಿ ರಿಪೋರ್ಟು, ಬ್ಲಡ್ಡು ಅಲ್ಲೆಲ್ಲ ರಿಪೋರ್ಟೆಲ್ಲ ಕೊಡೋಕ್ಕೆಲ್ಲ ಹೋಗಿದ್ರು. ನಮ್ಮಮ್ಮ ನಮ್ಮ ಅಂದರೆ ಮಾತಾಡ್ಸೋಕ್ಕೆಲ್ಲ ಹೋಗಿದ್ದಾರೆ. ಆರಾಮ್ಸಿ ನಾವಿಲ್ಲಿ ಕೂತಿದ್ದೀವಿ. ಆಸ್ಪತ್ರೆ ತುಂಬ ದೊಡ್ಡದು, ಚೆನ್ನಾಗಿದೆ. ಫಾರ್ the first time ನಾನು ಈ ಆಸ್ಪತ್ರೆಗೆ ಬಂದಿರೋದು. ಇವಾಗ ಸಂಜೆ 4 ಗಂಟೆ ಹತ್ತತ್ರ ಆಗಿದೆ. ನಮ್ಮ ಪಾಪು ಮಲಗಿದ್ದಾಳೆ. ನಮ್ಮ ಅಪ್ಪ ಮತ್ತು ಸಾರಿ ನಮ್ಮ ಅಮ್ಮ ಮತ್ತು ನಮ್ಮ ಹಸ್ಬೆಂಡ್ ಅದೇ ಡಾಕ್ಟರ್ ಹತ್ರ ಹೋಗಿದ್ದಾರೆ ಕೇಳ್ಕೊಂಡು ಬರೋಕ್ಕೆ. ಕೇಳ್ಕೊಂಡು ನಾವಿವಾಗ ಹೊರಟೆ. ನಮ್ಮಮ್ಮ ಅಲ್ಲೇ ಇರ್ತಾರೆ, ನಾನು ನಮ್ಮ ಹಸ್ಬೆಂಡ್ ಇವಾಗ ಹೊರಟಿದ್ದೀವಿ 3 ಜನ, ನಾನು ನನ್ನ ಹಸ್ಬೆಂಡ್ ನಮ್ಮ ಪಾಪು. ನಮ್ಮ ಅಪ್ಪ ಮಧ್ಯಾಹ್ನನೇ ಹೋಗಿದ್ರು ಬಸ್ಸಿಗೆ. ಸೊ ಹೊರಡ್ತಾ ಇದ್ದೀವಿ. ಇದು ಇನ್ನು ಶಿವಮೊಗ್ಗನೇ ಅಂತಲೇ ಅನಿಸುತ್ತೆ. ಮನ್ಸಿಗೆ ತುಂಬ ಅಂದರೆ ತುಂಬ ಬೇಜಾರು ಗಾಯ್ಸ್. ಅಮ್ಮ ಅಪ್ಪ ಅಳ್ತಿರೋದು ನೋಡೋಕ್ಕಾಗಲ್ಲ, ಅಣ್ಣ ಆ ಥರ ಮಲ್ಕೊಂಡಿರೋದು ಕೂಡ ನೋಡೋಕ್ಕಾಗಲ್ಲ. ಮನ್ಸಲ್ಲಿ ನಾನು ವಿಡಿಯೋ ಮಾಡಿರೋದು, ಯಾಕೆಂದರೆ ಪ್ರಿಪ್ರೇಷನ್ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಶಾಪಿಂಗ್ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ಪೂಜೆ ವಿಡಿಯೋ ಕೇಳೇ ಕೇಳ್ತೀರ ಯಾಕೆ ಹಾಕಿಲ್ಲ ಅಂತ. ಸೊ ಈ ಒಂದು ಕಾರಣದಿಂದ ಹಾಕೋಕ್ಕಾಗಿಲ್ಲ. ಈ ವಿಡಿಯೋ ಹಾಕೋ ನೆಸೆಸಿಟಿ ಅಂದರೆ ಈ ವಿಡಿಯೋ ಹಾಕಬೇಕು ಅಂತ ನಾನು ಹಾಕ್ತಾಯಿಲ್ಲ. ಈ ಥರ ಆಗಿದೆ, ಪೂಜೆ ಸ್ಟಾಪ್ ಆಗಿದೆ ಅಂತ ಹೇಳಿದ್ದಾಯಿತು. ಆ್ಯಂಡ್ ಗುರುವಾರ ಸಂಜೆನೇ ಬಂದು, ಸಂಜೆ 9 ಗಂಟೆಗೆ ಬಂದು ಆಸ್ಪತ್ರೆಯಿಂದ ಸ್ವಾಮೀಜಿಗೆ ಫೋನ್ ಮಾಡಿ ಹೇಳಿದ್ವಿ ನಾವು, ಈ ಥರ ನಮ್ಮ ಅಣ್ಣಂಗೆ ಆಗಿದೆ, ಪೂಜೆ ಮಾಡೋದು ಬೇಡ, ನಮ್ಮಮ್ಮ ಬಂದು ನಿಮಗೆ ಇನ್ಫಾರ್ಮ್ ಮಾಡ್ತಾರೆ, ಇವಾಗಲೇ ಪೂಜೆ ಮಾಡೋದು ಬೇಡ ಅಂತ ಹೇಳಿದ್ವಿ. ಸೊ ಆಗಾಗ ಆ ಥರ ಹೇಳಿದ್ವಿ, ನಮ್ಮಮ್ಮ ಬಂದು ಹೇಳ್ತಾರೆ ಅಂತ. ಇಷ್ಟು ಕತೆ. ನೋಡೋಣ ಯಾವಾಗ ಆಗತ್ತೆ ಪೂಜೆ. ಅಣ್ಣ ಒಬ್ಬ ಹುಷಾರಾಗಿ ಬಂದರೆ ಸಾಕು, ಆಮೇಲೆ ನಿಧಾನಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಏನು ವೇಸ್ಟ್ ಆಗಲ್ಲ, ಫ್ರೂಟ್ಸು, ಎಲೆ, ಹೂವು ಮಾತ್ರ ನಾವು ಗುರುವಾರ ಸಂಜೆ ಹೋಗಿ ತರೋಣ ಅಂದ್ಕೊಂಡಿದ್ವಿ. ಗುರುವಾರ ಮಧ್ಯಾಹ್ನನೇ ಈ ರೀತಿ ಆಗಿತ್ತು. ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಕೂಡ ಗುರುವಾರನೇ ಬಂದರು, ಗುರುವಾರ ಅವತ್ತೇ ಬಂದರು. ಗುರುವಾರ, ಶುಕ್ರವಾರ, ಶನಿವಾರ ನಾನು ಈ ವಿಡಿಯೋನ ಎಡಿಟ್ ಮಾಡ್ತಾ ಇರೋದು. ಇದು ಗೊತ್ತಿಲ್ಲ, ಇದು ಮಂಗಳವಾರ ಬುಧವಾರದಲ್ಲಿ ಬರ್ಬೋದು. ಸೊ ಇನ್ನೂ ಹಾಸ್ಪಿಟಲಲ್ಲೇ ಇದ್ದೀನಿ. ಪಾಪ ಅವರು ತುಂಬ ಹಿಂಗಾಗಿದ ತಕ್ಷಣ ಬಂದರು. ಅವ್ರ ಆಫೀಸ್ ರಜಾ ಕೊಡೋಲ್ಲ, ಬಟ್ ಆದರೂ ರಜಾ ಹಾಕಿ ಬಂದರು. ತುಂಬ ಬೇಜಾರಾಗ್ತಾ ಇದೆ, ನಿಜವಾಗ್ಲೂ ಹೇಳೋಕ್ಕಾಗ್ತಾಯಿಲ್ಲ. ಸೊ ಅಷ್ಟು ಬೇಜಾರಾಗ್ತಾಯಿದೆ. ನನ್ನ ಮುಖ ತೋರಿಸ್ಕೊಂಡು ವಿಡಿಯೋ ಮಾಡೋಕ್ಕಾಗದೆ ನಾನು ಬ್ಯಾಕ್ ಕ್ಯಾಮ್ರಾ ಯೂಸ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇರೋದು. ಮತ್ತು ಏನು ಹೇಳೋದು, ಎಲ್ಲರೂ ಹೆಲ್ತಿಯಾಗಿರಿ. ಆದರೆ ಸ್ವಲ್ಪ ಎದೆ ನೋವು ಆಗ್ತಿದ್ರೆ ಅಥವಾ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನೀವು ಆಸ್ಪತ್ರೆಗೆ ತೋರಿಸ್ಕೊಳ್ಳಿ, ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳ್ತೀನಿ. ಚೂರು ಆಗಲಿ ಜಾಸ್ತಿ ಆಗಲಿ ಎಲ್ಲನೂ ಇಂಪಾರ್ಟೆಂಟ್. ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಕೂಡ ಆರೋಗ್ಯವಾಗಿರಲಿ ಅಂತ. ಆ್ಯಂಡ್ ನನಗೆ ಇನ್ನೊಂದು ಏನು ಇಷ್ಟ ಆಗುತ್ತೆ ಅಂದರೆ, ಇದು ಈಗ ಭದ್ರಾವತಿಗೆ ಎಂಟ್ರಿ ಆಗಿದ್ದೀವಿ. ಸೊ ನೋಡಿ, ನಮ್ಮ ಭದ್ರಾವತಿ ಅಂದರೆ ಫುಲ್ಲು ಗ್ರೀನರಿ. ಈ ಥರ ಗ್ರೀನರಿ ಅಂದರೆ ನಂಗೆ ತುಂಬ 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 ಲವ್. Because ನಾನು ಹುಟ್ದಾಗಿಂದ ಈ ಥರ ಗ್ರೀನರಿ ನೋಡಿ ನಂಗೆ ತುಂಬ ಇಷ್ಟ. ಆದರೆ ಇದನ್ನೆಲ್ಲ ನಮ್ಮ ಹಸ್ಬೆಂಡ್ ಊರಲ್ಲಿ ನಾನು ತುಂಬಾ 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 ಮಿಸ್ ಮಾಡ್ಕೋತೀನಿ. ಅವ್ರ ಊರಲ್ಲಿ ಫುಲ್ಲು ಗ್ರೀನರಿ ಇಲ್ಲ, ಅವ್ರ ಊರಲ್ಲಿ ಜಾಸ್ತಿ ಯಾಕೆ ಗೊತ್ತಿಲ್ಲ, ಆ ಕಡೆ ವೆದರೇ ಬೇರೆ ಅಲ್ವಾ. ಸೊ ಹಾಗಾಗಿ ಎಲ್ಲ ಒಣ ಒಣಗಿರೋ ಗಿಡಗಳು ನೋಡ್ತಿರ್ತೀನಿ. ಬಟ್ ನಮ್ಮ ಕಡೆ ನಾನು ನೀರು, ನನಗೆ ನೀರಂದರೆ ಫಸ್ಟ್ ಆಫ್ ಆಲ್ ತುಂಬ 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 ಲವ್. ನಿಮಗೆ ಗೊತ್ತು, ಜೋಗ್ ಫಾಲ್ಸ್ ಆಗಿರ್ಬೋದು ಅಥವಾ ಬೀಚ್ ಆಗಿರ್ಬೋದು ಅಥವಾ ಈ ಥರ ಸಣ್ಣ ಕಾಲುವೆಯಲ್ಲಿ ನೀರು ಹರಿಯೋದು ನೋಡಿದ್ರೇ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ. ನಿಜವಾಗ್ಲೂ ನಂಗೆ ಈ ಥರ ವೆದರ್ ಅಂದರೆ ತುಂಬ ತುಂಬ ಇಷ್ಟ. ನಿಮ್ಗೆ ಯಾರಿಗೆಲ್ಲ ಈ ಥರ ವೆದರ್ ಇಷ್ಟ ಕಾಮೆಂಟ್ ಮಾಡಿ. ಸದ್ಯಕ್ಕೆ ಇಷ್ಟು ಅಪ್ಡೇಟು. ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಹೇಳೋದು, ಏನು ಅಪ್ಡೇಟ್ ಕೊಡಲಿ? ಓಕೆನಾ ಗಾಯ್ಸ್? ನೋಡಿ, ಈ ರೀತಿ ಇದೆ ಸಿಚುವೇಶನು. ಎಲ್ಲರೂ ಹೆಲ್ತಿಯಾಗಿರಿ. ಮತ್ತೆ ಏನು ಹೇಳೋದು, ಯಾ ಸಾಕನ್ಸುತ್ತೆ ನನಗಿನ್ನೂ. ವೀಡಿಯೋಗಳು ಇದ್ದಾವೆ, ಬಟ್ ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಗಾಯ್ಸ್, ಇನ್ನೊಂದು ಹೇಳಬೇಕು, ನಾನು ಒಂದು ಕೆಲಸ ಕೂಡ ಹುಡ್ಕೊಂಡಿಟ್ಟಿದ್ದೆ. ಅವ್ರು ಕೂಡ ಕಾಲ್ ಮಾಡಿದ್ರು, ಬರೋಕ್ಕಾಗಲ್ಲ ಅಂತ ಹೇಳ್ದೆ. ಅದೊಂದು ಬೇಜಾರು. ಏನು ಕೆಲಸ ಹುಡಿಕೊಂಡಿದ್ದೆ ಅಂದರೆ, ನಾನು ವಿ ಮಾರ್ಟಲ್ಲಿ ಹುಡಿಕೊಂಡಿದ್ದೆ. ಸ್ಯಾಲ್ರಿ ಕೂಡ ಚೆನ್ನಾಗಿತ್ತು, ಟೈಮಿಂಗ್ಸ್ ಕೂಡ ಚೆನ್ನಾಗಿ ಸೆಟ್ಟಾಗಿತ್ತು, ಮೈಕೈ ಕೂಡ ನೋವಾಗಲ್ಲ, ಅದೊಂಥರ ಬೆಸ್ಟ್ ಕೆಲಸ ಅಂದ್ಕೊಂಡು ಹುಡ್ಕೊಂಡಿದ್ದೆ. ಬಟ್ ಈಗ ಈ ರೀತಿ ಎಲ್ಲ ಆಗಬೇಕಲ್ಲ, ಇಲ್ಲೇ ಒಂದು 2 ವಾರ 3 ವಾರ ಇಲ್ಲೇ ಇರಬೇಕಾಗತ್ತೆ. ನಮ್ಮ ಅಪ್ಪ ಅಮ್ಮಂಗೆಲ್ಲ ಧೈರ್ಯ ಹೇಳ್ಕೊಂಡು ಇನ್ನೇನು ಮಾಡೋಕ್ಕಾಗತ್ತೆ. ಸೊ ಈಗ ಒಂದು 2 ವಾರ ಇಲ್ಲೇ ಇರೋದು ಊರಲ್ಲೇ. ಆ್ಯಂಡ್ ಒಂದು 2 ವಾರ ನಿಮಗೆ ಲೈವೆಲ್ಲ ಮಿಸ್ ಆಗ್ಬೋದು, ದಯವಿಟ್ಟು ಕ್ಷಮೆ ಇರಲಿ. ನನ್ನನ್ನು ತುಂಬ ಮಿಸ್ ಮಾಡ್ಕೋತೀರಾ ಅಂತ ಗೊತ್ತು, ನನ್ನ ಬೇಬಿನ ಮತ್ತು ನನ್ನ ಲೈವ್ನ. ಏನೂ ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ಎಲ್ಲ ಒಂದೇ ಥರ ಇರಲ್ಲ ಅಲ್ವಾ? ಸೊ ಹಾಗಾಗಿ ಎಲ್ಲ ಸರಿ ಇದ್ದಿದ್ರೆ ಖಂಡಿತ ನಾನು ಬೆಳಗ್ಗೆ ರಾತ್ರಿ ನಿಮಗೆ ಒಂದು ಲೈವಲ್ಲಿ ಹಿಂಟ್ ಕೊಟ್ಟಿದ್ದೆ, ಇನ್ನು ಮುಂದೆ ನಾನು ಬೆಳಗ್ಗೆ ಮಾಡಲ್ಲ, ರಾತ್ರಿ ಲೈವ್ ಮಾಡ್ತೀನಿ ಅಂತ. ಸೊ ಅದೇ ಕಾರಣದಿಂದ ರಾತ್ರಿ ಲೈವ್ ಮಾಡ್ತೀನಿ ಅಂದಿದ್ದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ದಿನ ಲೈವ್ ಮತ್ತು ವೀಡಿಯೋಸ್ ಎಲ್ಲ ಹೆಂಗೆ ಹೋಗುತ್ತವೆ ಗೊತ್ತಿಲ್ಲ. ಏನು ಫಸ್ಟ್ ಹೆಲ್ತ್ ಚೆನ್ನಾಗಿರಲಿ ಅಂದ್ಕೊಂಡು ಹೆಲ್ತ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಅಲ್ಲಿ ಎಲ್ಲ ಮುಗಿಸ್ಕೊಂಡು ಒಂದು 5 ಗಂಟೆಗೆ ನಾನು, ನಮ್ಮ ಹಸ್ಬೆಂಡ್, ನಮ್ಮಮ್ಮ ಹೋಟೆಲ್ಗೆ ಹೋಗಿ ತಿನ್ಕೊಂಡು, ಮತ್ತು ನಮ್ಮಮ್ಮನ ಹತ್ರ ಬೆಡ್ಶೀಟ್ ಇರಲಿಲ್ಲ, ಬೆಡ್ಶೀಟೆಲ್ಲ ತೊಗೊಂಡ್ರು. ಅದೆಲ್ಲ ಮಾಡಿಬಿಟ್ಟು ನಾವು ಭದ್ರಾವತಿಗೆ ಬಂದೆ. ನಮ್ಮ ಹಸ್ಬೆಂಡ್ ಆ ಕಡೆ ಏನಾದರೂ ತಿನ್ನು ಅಂದರು. ಸೊ ಹಾಗಾಗಿ ಪಾನಿಪುರಿ ಮತ್ತು ಮಸಾಲೆ ಪುರಿ ಮತ್ತು ಕಚೋರಿ ಮೂರು ಕೂಡ ತಿಂದ್ವಿ. ಚೆನ್ನಾಗಿತ್ತು, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಫಸ್ಟ್ ಟೈಮ್ ನಾನು ಕಚೋರಿನ ಟ್ರೈ ಮಾಡಿದ್ದು, ಬಟ್ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನೋಡಿ, ಎಲ್ಲ ಖಾಲಿ ಆಗಿದೆ. ನಾನು ನಮ್ಮ ಬೇಬಿ ಇಬ್ಬರು ಸೇರಿ ಫಿನಿಶ್ ಮಾಡಿದ್ವಿ. ಓಕೆ ಗಾಯ್ಸ್, ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದು ಅಟ್ ಪ್ರೆಸೆಂಟ್ ಅಪ್ಡೇಟ್ ನಿಮಗೆ ಹೇಳಲೇಬೇಕಿತ್ತು, ಸೊ ಹಾಗಾಗಿ ಹೇಳ್ದೆ. ಇವತ್ತಿನ ಲೈವ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇದು ಮಾರನೇ ದಿನ ಮತ್ತೆ ನಾನು ಎದ್ದು ಊಟ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗೆ ಒಂದು ಕ್ಲಿಪ್ಪಿಗೆ ತೊಗೊಂಡೆ. ಇದು ಭದ್ರಾವತಿ ನೋಡಿ, ನಮ್ಮ ಭದ್ರಾವತಿ. ಸೊ ಓಕೆ ಗಾಯ್ಸ್, ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಭದ್ರಾವತಿ ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ವಾ? ಒಂಥರ ನನಗೆ ಇಷ್ಟ. ಸೊ ಮಾರನೇ ದಿನ ಎದ್ದಿದ್ದು ಊಟ ತೊಗೊಂಡು ಹೋಗ್ತಾ ಇರೋದು ನಾನು, ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಪಾಪು. ಸದ್ಯಕ್ಕೆ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ like, share and comment, and ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮಗೆ ನಮ್ಮ ಅಣ್ಣಂಗೆ ಕೂಡ ಬ್ಲೆಸ್ಸಿಂಗ್ಸ್ ಕಳಿಸಿ. ಮತ್ತು ನಾನು ಹೇಳ್ದಂಗೆ ಒಂದು ವಾರ ನಿಮಗೆ ಲೈವ್ ಕೂಡ ಬರಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ನನಗೆ ಗೊತ್ತು ನೀವು ಅಡ್ಜಸ್ಟ್ ಮಾಡ್ಕೋತೀರ ಅಂತ. Okay, bye, love you all, thank you, thank you so much.